ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಯಾಕೆ ನಿಮ್ಮ ಪರ್ಸನ್ ನಿಮ್ಮನ್ನು ಅಷ್ಟೊಂದು ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದಾರೆ ಅಥವಾ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ಸ್ನ ತಗೋತಾ ಇದ್ದೀನಿ. ಸೊ ಈ ತರಹದ ಒಂದು ಕಾನ್ಸೆಪ್ಟ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸಂದರ್ಭಗಳಲ್ಲಿ ಕಾರಣಗಳೇ ಇಲ್ಲದೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಯಾಕೆ ಅನ್ನುವಂತಹ ಆನ್ಸರ್ ನಿಮಗೆ ಗೊತ್ತಿರೋದಿಲ್ಲ. ಅಥವಾ ಈ ಕ್ವಶನನ್ನು ನಾನು ಕೇಳಬೇಕಾಗಿತ್ತು ನನ್ನ ಪರ್ಸನನ್ನು ಅಂದರೆ ಅವರು ಕೇಳಿದ್ರೂ ಕರೆಕ್ಟಾಗಿ ಉತ್ತರ ಕೊಡ್ತಾ ಇರಲ್ಲ. ಅಥವಾ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಕೇಳೋದಕ್ಕೇ ಕೆಲವೊಂದು ಸಂದರ್ಭಗಳೇ ಬಂದಿರೋದಿಲ್ಲ. ಆದರೆ ನಿಮ್ಮ ಮನಸ್ಸಿನಲ್ಲಿ ಮಾತ್ರ ಈ ಪ್ರಶ್ನೆ ಆಗಿಂದಾಗೆ ಆಗಿಂದಾಗೆ ರಿವೈಂಡ್ ಆಗ್ತಾನೆ ಇರತ್ತೆ. ಅಂದರೆ ಇದೊಂದು ಪ್ರಶ್ನೆಯನ್ನು ನಾನು ಕೇಳಬೇಕಿತ್ತು, ನನಗೆ ಯಾಕೋ ಇದು ಡೌಟ್ ಇದೆ ಅನ್ನುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರತ್ತೆ. ಅಂತಹವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ಫಸ್ಟ್ ಟೈಮ್ ಈ ವಿಡಿಯೋವನ್ನು ನೋಡ್ತೀರೋ ಆವಾಗ ನಿಮಗೆ ಇದು ಅನ್ವಯ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಂದರೆ ಫಸ್ಟ್ ಟೈಮ್ ನೀವು ಯಾವಾಗ ಈ ವಿಡಿಯೋನ ನೋಡಿರ್ತೀರೋ ಆವಾಗ ನೀವು ಈ ರೀಡಿಂಗ್ಸ್ಗಳು ನಿಮಗೆ ಅಪ್ಲಿಕಬಲ್ ಆಗಿರತ್ತೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಯಾಕೆ ನಿಮ್ಮ ಪರ್ಸನ್ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ಬಿಡೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಪ್ಷನ್ ಬರ್ತಾ ಇದೆ ಅಲ್ವಾ? ಸೊ ನಿಮಗೋಸ್ಕರ ನಾನು ಎರಡು ಆಪ್ಷನ್ ಅನ್ನು ಕೊಟ್ಟಿದ್ದೇನೆ, pile number 1, pile number 2 ಅಂತ. ನಂಬರ್ 1 ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು pile number 1, number 2 ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ನಂಬರ್ ತುಂಬ ಅಟ್ರಾಕ್ಟ್ ಆಗುತ್ತೋ ಅಥವಾ ಯಾವ ನಂಬರನ್ನು ನಾನು ಆಯ್ಕೆ ಮಾಡ್ಕೋಬೇಕನ್ಸುತ್ತೋ ಆ ನಂಬರನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪರ್ಸನ್ ಇತ್ತೀಚಿನ ದಿನಗಳಲ್ಲಿ ಯಾಕೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಡೀಟೇಲ್ಸನ್ನು ತಗೋಬಹುದು ಅಥವಾ ರೀಡಿಂಗ್ಸನ್ನು ತಗೋಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Pile number 1. Pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿರ್ತೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಯಾಕೆ ನಿಮ್ಮ ಪರ್ಸನ್ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ತಗೊಳ್ಳೋಣ. ಯಾವ ರೀಸನ್ ಅನ್ನ ಕೊಡ್ತಾರೆ? ಈ ಒಂದು ಪ್ರಶ್ನೆಯನ್ನ ಕೇಳಿದ್ರೆ ನನ್ನ ಪರ್ಸನ್ ನನಗೆ ಏನಂತ ಉತ್ತರವನ್ನ ಕೊಡ್ತಾರೆ ಅನ್ನುವಂತಹ ಕುತೂಹಲ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿಯೂ ಈ ರೀಡಿಂಗ್ ಅನ್ನ ನೀವು ನೋಡಬಹುದಾಗಿರತ್ತೆ.
ಸೊ ಇತ್ತೀಚಿನ ದಿನಗಳಲ್ಲಿ ಯಾಕೆ ಅವರು ತುಂಬ ಚೇಂಜ್ ಆಗ್ತಾ ಇದ್ದಾರೆ ಅಥವಾ ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದರೆ, ಹೊಸ ಕೆಲವೊಂದು ತಿರುವಿನ ಕಡೆಗೆ ಅಥವಾ ಹೊಸ ಗಮನ ಅವರಲ್ಲಿ ತುಂಬ ಅಟ್ರಾಕ್ಟ್ ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ. ಅಂದರೆ ಅವರ ಲೈಫಿನಲ್ಲಿ ಕೆಲವೊಂದು ಚೇಂಜಸ್ಗಳನ್ನು ಮಾಡ್ತಾ ಇದ್ದಾರೆ, ಕೆಲವೊಂದು ವಿಚಾರಗಳಲ್ಲಿ ಲರ್ನಿಂಗನ್ನು ಮಾಡ್ತಾ ಇದ್ದಾರೆ. ಎಷ್ಟೋ ವಿಚಾರಗಳನ್ನು ಕಲಿತು ನಾನು ನನ್ನ ಲೈಫಿನಲ್ಲಿ ಕೆಲವೊಂದು ಅಲೈನ್ಮೆಂಟ್ಗಳನ್ನು ಮಾಡೋದಿದೆ, ಅದಕ್ಕೋಸ್ಕರವಾಗಿಯೇ ನಾನು ಸ್ವಲ್ಪ ಚೇಂಜಸ್ ಆಗ್ತಾ ಇದ್ದೀನಿ, ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೋಡಿ, ಅಸೆಂಡಿಂಗ್ ಅನ್ನುವಂತಹ ಒಂದು ಕಾರ್ಡ್ ಬಂದಿದೆ. ಸೊ ಅಸೆಂಡಿಂಗ್ ಅಂದರೆ ಏನು? ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಕಾರಣ ಅಂದರೆ ನನ್ನ ಲೈಫಿನಲ್ಲಿ ಕೆಲವೊಂದು ಲೆಸನ್ಸನ್ನು ಕಲಿಬೇಕಾಗಿತ್ತು, ಅದನ್ನು ನಾನು ನಿನ್ನಿಂದ ಕಲ್ತ್ಕೊಂಡೆ. ಮತ್ತು ನಾನು ಸ್ವಲ್ಪ ಬೆಳವಣಿಗೆ ಆಗಬೇಕು ಅಂದರೆ ನನ್ನ ಲೈಫಿನಲ್ಲಿ ನಾನು ಇಂಡಿಪೆಂಡೆಂಟಾಗಿ ಇರಬೇಕು ಅನ್ನೋದೇ ಆದರೆ ನಾನು ಸ್ವಲ್ಪ ಚೇಂಜಸ್ಸನ್ನು ಮಾಡಿಕೊಳ್ಳೇಬೇಕಾಗಿತ್ತು. ಸೊ ನಾನು ಚೇಂಜಸ್ ಆಗಬೇಕು ಅಂದರೆ ನಿನ್ನನ್ನು ಸ್ವಲ್ಪ ನಿರ್ಲಕ್ಷ್ಯ ಮಾಡಲೇಬೇಕಾಗಿತ್ತು. ಸೊ ನಾನು ಇಲ್ಲಿ ಇದ್ದು ಹಲವಾರು ಸಮಸ್ಯೆಗಳನ್ನು ಫೇಸ್ ಮಾಡೋದಕ್ಕೆ ಬದಲಾಗಿ ನನ್ನದೇನಿದೆಯೋ ನನ್ನ ಲೈಫಿನ ಹೊಸ ದಿಕ್ಕಿನ ಕಡೆಗೆ ನಾನು ಮುಂದುವರ್ಕೊಂಡು ಹೋಗಬೇಕು ಅನ್ನುವಂತಹ ಆನ್ಸರನ್ನು ಕೊಡ್ತಾ ಇದ್ದಾರೆ. ಸೊ ನಿಮ್ಮ ನಿರ್ಲಕ್ಷ್ಯಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಅವರದ್ದೇ ಆದಂತಹ ಕೆಲವೊಂದು ದಾರಿ ಇದೆ, ಆ ದಾರಿಯ ಕಡೆಗೆ ನಾನು ಹೋಗಬೇಕು. ಸೊ ನನ್ನ ಲೈಫನ್ನು ನಾನು ಬೆಳೆಸಬೇಕು, ಉಳಿಸ್ಬೇಕು ಅಂದರೆ ನಾನು ಸ್ವಲ್ಪ ನಿನ್ನನ್ನು ನಿರ್ಲಕ್ಷ್ಯ ಮಾಡಲೇಬೇಕಾಗಿದೆ ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. Okay, so next spirit. Okay, so next ಏನು ಹೇಳ್ತಾ ಇದ್ದಾರೆ ಅಂದರೆ ಹಾರ್ಟ್ ಬ್ರೋಕನ್. ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಕಾರಣ ಏನು ಅಂದರೆ ಡೀಪ್ಲಿ ಹರ್ಟ್. ನಿನ್ನಿಂದ ನನಗೆ ತುಂಬ ಹರ್ಟ್ ಆಗಿದೆ, ನೋವುಗಳಾಗಿದೆ, ಮತ್ತು ನಾನು ನಿನ್ನ ಕೆಲವು ವಿಚಾರಗಳಲ್ಲಿ ತುಂಬ ನೋವನ್ನು ಪಟ್ಟಿದ್ದೇನೆ, ನನಗೆ ದುಃಖ ಆಗಿದೆ ಅನ್ನುವಂತಹ ಕೆಲವು ವಿಚಾರವನ್ನು ಹೇಳ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯ ಫೀಲಿಂಗ್ಗಳು ನಿನ್ನಲ್ಲಿ ನನಗೆ ಅಷ್ಟೊಂದೇನು ಇಲ್ಲ, ನಿನ್ನಿಂದ ನನಗೆ ನೋವಾಗಿರುವಂತಹದ್ದು, ನೀನು ನನ್ನಿಂದ ತುಂಬ ದೂರ ಹೋಗಿರುವಂತಹದ್ದು, ನಮ್ಮಲ್ಲಿ ಬ್ರೇಕಪ್ ಆಗಿರುವಂತಹದ್ದು, ಇದೆಲ್ಲವೂ ಕೂಡ ನನಗೆ ಬೇಜಾರಾಗಿರೋದ್ರಿಂದ ನಿನ್ನನ್ನು ನಾನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇನ್ನೊಂದೇನಪ್ಪ ಹೇಳ್ತಾ ಇದ್ದಾರೆ ಅಂದರೆ ಹ್ಯಾಪಿನೆಸ್ ಮತ್ತು joy, playfulness, enjoying each other's Honeymoons phase ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ಲೈಫಿನಲ್ಲಿ ನಾನು ಹ್ಯಾಪಿನೆಸ್ ಆಗಿ ಇದ್ದೀನಲ್ವಾ, ನಾನು ಎಂಜಾಯ್ಮೆಂಟ್ ಮಾಡ್ತಾ ಇದ್ದೀನಲ್ವಾ, ನಾನು ಸಾಮರಸ್ಯದಿಂದ ನನ್ನ ಜೊತೆ ಯಾರಿದ್ದಾರೋ ಅವರ ಜೊತೆ ನಾನು ಸಾಮರಸ್ಯದಿಂದ ಇದ್ದೀನಲ್ವಾ, ಸೊ ನನಗೆ ನಿನ್ನ ಅವಶ್ಯಕತೆ ಏನೂ ಇಲ್ಲ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ, ನನ್ನ ದಾರಿಯೇ ಬೇರೆ ಇದೆ, ನನ್ನ ಗ್ರೋತಿನ ಕಡೆಗೆ ನಾನು ಗಮನವನ್ನ ಕೊಡಬೇಕು, ನನ್ನ ಹೊಸ ಲೈಫನ್ನು ಶುರು ಮಾಡ್ತಾ ಇದ್ದೀನಿ. ಸೊ ನನ್ನ ಮೈಂಡ್ ಸೆಟ್ ಸಂಪೂರ್ಣವಾಗಿ ಚೇಂಜ್ ಆಗಿದೆ, ಮತ್ತೆ ನನ್ನಲ್ಲಿ ಯಾವುದೋ ಒಂದು ಆಶಾವಾದದ ಭಾವನೆ ಮೂಡಿರೋದ್ರಿಂದ ನನಗೆ ನಿನ್ನ ಅಗತ್ಯ ಇಲ್ಲ ಅನ್ನುವಂತಹ ಕೆಲವೊಂದು ಮನಸ್ಥಿತಿಗಳು ನನ್ನಲ್ಲಿ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದೇನಪ್ಪ ಅಂದ್ರೆ, ಗೋಲ್ಡನ್ ಮಿರರ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಮತ್ತೆ ನನ್ನ ಲೈಫನ್ನು ನಾನು ಸಂಪೂರ್ಣವಾಗಿ ಚೇಂಜಸ್ ಅನ್ನ ಮಾಡ್ಕೋಬೇಕು, ಮತ್ತೆ ನಾನು ಸೆಲ್ಫ್ ಅಬ್ಸರ್ವ್ ಅನ್ನ ಮಾಡಬೇಕು, ನನ್ನ ಬೆಳವಣಿಗೆಗೋಸ್ಕರವಾಗಿ ನಾನೇನು ಮಾಡಬೇಕು ಅನ್ನೋದನ್ನ ಗಮನ ಕೊಟ್ಕೋಬೇಕೇ ಹೊರತು ನಾನು ನಿನ್ನ ಕಡೆ ಗಮನ ಕೊಡುವುದರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಇದು ಒನ್ ಸೈಡೆಡ್ ಆದಂತಹ ಪ್ರೀತಿಯೂ ಆಗಬಹುದಲ್ವಾ? ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೇನೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಪ್ರೀತಿಯನ್ನ ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ನೀವು ಕೇಳಿದ್ರೆ ಅವರು ಕೂಡ ಇದೇ ಉತ್ತರವನ್ನ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಅವರ ಲೈಫಿನಲ್ಲಿ ಒಂದು ಹೊಸ ದಾರಿಯನ್ನ ಹಿಡಿದು ಹೊರಟಿದ್ದಾರೆ, ಕೆಲವೊಂದು ಚೇಂಜಸ್ ಅನ್ನ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ. ನಿಮ್ಮ ಜೊತೆ ಇದ್ದಾಗ ನನಗೆ ತುಂಬಾ ಹರ್ಟ್ ಆಗಿದೆ, ನೋವಾಗಿದೆ, ಅಸಮಾಧಾನ ಆಗಿದೆ, ಮತ್ತೆ ನೀವು ಬೇಡ ಅನ್ನುವಂತಹ ಫೀಲಿಂಗ್ಸ್ಗಳು ನನ್ನಲ್ಲಿ ಇದೆ. ನಿನ್ನಿಂದ ನಾನು ಯಾವಾಗ ಸ್ವಲ್ಪ ದೂರ ಇರ್ತೀನೋ ಆಗ ಸಮಾಧಾನವಾಗಿಯೇ ಇದ್ದೇನೆ. ನನ್ನ ಲೈಫಿನಲ್ಲಿ ಈಗ ನಾನು ಸಮಾಧಾನವಾಗಿದ್ದೇನೆ. ಯಾಕೆ ಅಂದರೆ ನೀನು ಸ್ವಲ್ಪ ದೂರ ಹೋದ ಮೇಲೆ ನನ್ನ ಲೈಫಿನಲ್ಲಿ ಸಾಮರಸ್ಯ ಅನ್ನೋದು, ಸಂತೋಷ ಅನ್ನೋದು ಬಂದಿದೆ. ಸೊ ಅದಕ್ಕೋಸ್ಕರವಾಗಿ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀನಿ. ನನ್ನ ದಾರಿಯೇ ಬೇರೆ, ನಾನೇ ಬೇರೆ, ನನ್ನ ಮೈಂಡ್ ಸೆಟ್ ಎಲ್ಲವೂ ಕೂಡ ಮೊದಲು ಇದ್ದ ತರಹವೇ ಇಲ್ಲ. ಸೊ ನಾನಿವಾಗ ನನ್ನ ಗ್ರೋತಿನ ಕಡೆಗೆ, ನನ್ನ ಮನೆಯ ಕಡೆಗೆ, ನನ್ನ ಫ್ಯಾಮಿಲಿಯ ಕಡೆಗೆ ಗಮನವನ್ನು ಕೊಡುವಾಗ ನನಗೆ ನಿನ್ನ ಅವಶ್ಯಕತೆ ಇಲ್ಲ. ಸೊ ಅದಕ್ಕೋಸ್ಕರವಾಗಿ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೇನೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಪರ್ಸನ್ಗಳನ್ನ ನೀವು ಭೇಟಿ ಆದಾಗ ನಿಮಗೆ ಇದೇ ಉತ್ತರಗಳನ್ನ ಕೊಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ, ನೋಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ಅವರಿಗೆ ಈ ರೀಡಿಂಗ್. ನಂಬರ್ 2 ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿರ್ತೀರ ಅಲ್ವಾ, ಸೊ ಅವರಿಗೆ ನಿಮ್ಮ ಪರ್ಸನ್ಗಳ ಹತ್ರ ನೀವು ಈ ಪ್ರಶ್ನೆಯನ್ನ ಕೇಳಬೇಕು ಅಂತ ಅನ್ಕೊಂಡಿದ್ರೆ, ಯಾಕಿಷ್ಟೊಂದು ಇತ್ತೀಚಿನ ದಿನಗಳಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇದ್ರೆ, ಅಥವಾ ಈ ಪ್ರಶ್ನೆಯನ್ನ ನಿಮ್ಮ ಪರ್ಸನ್ಗೆ ಕೇಳಿದಾಗ ಅವರು ಉತ್ತರಗಳನ್ನ ಕೊಡದೇ ಇದ್ರೆ, ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ನಾನು ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದ್ರೆ ಈ ರೀಡಿಂಗ್ ಅನ್ನ ನೀವು ನೋಡಬಹುದು. ಓಕೆ, ಸೊ ಸ್ಪಿರಿಟ್ಸ್, ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಯಾಕೆ ಇತ್ತೀಚಿನ ದಿನಗಳಲ್ಲಿ ಅವರು ನಿರ್ಲಕ್ಷ್ಯವನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದ್ದಿರಬಹುದು ಸ್ಪಿರಿಟ್ಸ್? ಓಕೆ, ಸೊ ನಾನು ನಿನ್ನನ್ನು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೇನೆ ಅಂದ್ರೆ third party situation, temptation. So third party situations entry ಆಗಿರೋದ್ರಿಂದ, ನಮ್ಮಿಬ್ಬರ ಮಧ್ಯದಲ್ಲಿ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಟ್ರಿ ಆಗಿರೋದ್ರಿಂದ ನನಗೆ ಅಟ್ರಾಕ್ಷನ್ಸ್ ಆ ಕಡೆ ಹೋಗ್ತಾ ಇದೆ. ಆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಅನ್ನ ಅಟ್ರಾಕ್ಷನ್ಸ್ ಆ ಕಡೆ ಹೋಗ್ತಾ ಇರೋದ್ರಿಂದ ನನಗೆ ನಿನ್ನ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ಇದೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರತ್ತೆ. ಯಾವುದೋ ಒಬ್ಬ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ರೀಡಿಂಗ್ ಅನ್ನ ಮಾಡ್ತಾ ಇರೋದಿಲ್ಲ. ನಿಮ್ಮ ಪರ್ಸ್ನಲ್ ಆಗಿ ನಿಮಗೆ ಈ ವಿಚಾರಗಳ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಪರ್ಸ್ನಲ್ ರೀಡಿಂಗ್ಗಳ ಮೂಲಕವಾಗಿಯೇ ನೀವು ಆನ್ಸರ್ಸ್ ಅನ್ನು ತಗೊಳ್ಳೋ ಪ್ರಯತ್ನವನ್ನ ಅಥವಾ ಕ್ಲಾರಿಟಿ ತಗೊಳ್ಳೋ ಪ್ರಯತ್ನವನ್ನ ಮಾಡಿ. ಓಕೆ, ಸೊ ನೆಕ್ಸ್ಟ್ ಟೆಂಪ್ಟೇಷನ್ ಇರೋದ್ರಿಂದ, ಥರ್ಡ್ ಪಾರ್ಟಿ ಸಿಚುಯೇಷನ್ ನಮ್ಮ ಪ್ರೀತಿಯ ಮಧ್ಯದಲ್ಲಿ ಇರೋದ್ರಿಂದ ಅಥವಾ ನಮ್ಮಿಬ್ಬರ ನಡುವೆ ಇರೋದ್ರಿಂದ ನನಗೆ ಅಟ್ರಾಕ್ಷನ್ಸ್ ಆ ಕಡೆ ಹೋಗ್ತಾ ಇದೆ. ಸೊ ನನಗೆ ಒಂದು ಪ್ಯಾಷನ್ಸಿನ ಕಡೆ ಗಮನ ಇದೆ. ಸೊ ಆ ಪ್ಯಾಷನ್ಸಿನ ಫನ್ ಇದೆ, ಮತ್ತೆ ಈಕ್ವಲ್ ಇಂಟ್ರೆಸ್ಟ್ ನಮ್ಮಿಬ್ಬರಿಗೂ ಇರೋದ್ರಿಂದ ಸೊ ನನಗೆ ನಿನ್ನ ಬಗ್ಗೆ ನಿರ್ಲಕ್ಷ್ಯ ಅನ್ನುವಂಥ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮಿಬ್ಬರ ಮಧ್ಯದಲ್ಲಿ ಒಬ್ಬರು ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಅಲ್ಲಿ ಇರೋದ್ರಿಂದ ಆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ನ ವ್ಯಕ್ತಿಯ ಕಡೆಗೆ ತುಂಬಾ ಅಟ್ರಾಕ್ಷನ್ಸ್ ನಾನು ಆಗ್ತಾ ಇರೋದ್ರಿಂದ ನನಗೆ ನಿನ್ನ ಬಗ್ಗೆ ನಿರ್ಲಕ್ಷ್ಯದ ಭಾವನೆ ಮೂಡ್ತಾ ಇದೆ ಅನ್ನುವಂಥ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಅವಾರ್ಡಿಕೇಟ್ ಇನ್ನೆರಡು ಕಾರ್ಡ್ ಬಂದಿದೆ. ಏನದು ಅಂದ್ರೆ not enough. Not enough ಅನ್ನುವಂತಹ ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಸೊ ಲ್ಯಾಕಿಂಗ್ ಕಾನ್ಫಿಡೆನ್ಸ್, ನಿನ್ನ ಬಗ್ಗೆ ನನಗೆ ಯಾವುದೇ ರೀತಿಯ ಕಾನ್ಫಿಡೆನ್ಸ್ ಇಲ್ಲ. ಸೊ ನನ್ನಲ್ಲಿರುವಂತಹ ಒಂದು ಈಗೋಗೆ, ಫ್ರಸ್ಟ್ರೇಷನ್ಸ್ಗಳಿಗೆ ನಿನ್ನ ಪ್ರೀತಿ ಸಮಾಧಾನವನ್ನ ನನಗೆ ಕೊಡ್ತಾ ಇಲ್ಲ ಅನ್ನುವಂಥ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಕಟಿಂಗ್ ಟೈಸ್, ನಿನ್ನಿಂದ ನಾನು ದೂರ ಹೋಗ್ಬೇಕು, ಮೂವಿಂಗ್ ಆನ್ ಆಗ್ಬೇಕು ಅಂತಾನೆ ಕಾಯ್ತಾ ಇದ್ದೀನಿ. ಸೊ ನಿನ್ನಿಂದ ದೂರ ಹೋಗೋ ಪ್ರಯತ್ನವನ್ನ ಮಾಡೋದಕ್ಕೋಸ್ಕರವಾಗಿಯೇ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೇನೆ ಅನ್ನುವಂಥ ಉತ್ತರವನ್ನ ಕೊಡ್ತಾ ಇದ್ದಾರೆ. Receive what you need, progressions and arriving. So ನಾನು ಮುಂದೆ ಮುಂದೆ ಹೋಗೋದಕ್ಕೆ ಅವಕಾಶವನ್ನ ಕೊಡು. ನನಗೆ ಈ ಒಂದು ಬಂಧನಗಳಲ್ಲಿ ಕಟ್ಟಾಕೊಂಡು ಇಟ್ಕೊಳ್ಳುವಂತಹ ಅವಶ್ಯಕತೆ ನನಗೆ ಇಲ್ಲ. ನಾನು ಮೂವ್ ಆಗ್ಬೇಕು. ನಾನು ನಿನ್ನ ಲೈಫಿನಿಂದ ಮೂವ್ ಆಗ್ಬೇಕಂದ್ರೆ ಸೊ ನಾನು ಮುಂದೆ ಹೋಗ್ಬೇಕು, ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡಲೇಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ ನಿಮ್ಮ ಪರ್ಸನ್ಗಳು. ಅದಕ್ಕೋಸ್ಕರವಾಗಿಯೇ ನಿಮ್ಮನ್ನು ಅವರು ನಿರ್ಲಕ್ಷ್ಯ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ.
ಸೊ ಇನ್ನೊಂದು ಯಾವ ಆನ್ಸರ್ನ ಕೊಡ್ತಾ ಇದ್ದಾರೆ ಅಂದ್ರೆ, ನನ್ನ ಲೈಫಿಗೆ ಮೆನಿ ಆಪ್ಷನ್ಸ್ ಇರುತ್ತೆ, ಅನ್ಕನ್ವೆನ್ಷನಲ್. ಸೊ ನಾನು ಕನ್ವಿನ್ಸ್ ಆಗಬೇಕಾಗಿರುವಂತಹ ವಿಷಯ ನಿನಗೆ ನಾನು ಕನ್ವಿನ್ಸ್ ಮಾಡಿಕೊಂಡು ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ಜೊತೆ ಇರೋದಕ್ಕಿಂತ ನನಗೆ ಮೆನಿ ಆಪ್ಷನ್ಸ್ ಇದೆ ಅಲ್ವಾ, ಅದರ ಕಡೆಗೆ ನಾನು ಗಮನವನ್ನು ಕೊಡ್ತಾ ಇದ್ದೀನಿ ಅನ್ನುವಂಥ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್, ನಿನ್ನನ್ನು ನಿರ್ಲಕ್ಷ್ಯ ಮಾಡುವುದಕ್ಕೆ ಕಾರಣ ಏನು ಅಂದ್ರೆ ಬೌಂಡ್ರೀಸ್. ಬೌಂಡ್ರೀಸ್ ಅನ್ನ ಹಾಕಿ ಅಲ್ವಾ ನೀನು ನನಗೆ, ಸೊ ನನಗದು ಇಷ್ಟ ಆಗೋದಿಲ್ಲ, ಹರ್ಟ್ ಅನ್ನ ಮಾಡಬಾರ್ದು, ಅವಾಯ್ಡಿಂಗ್ ಕಾನ್ವರ್ಸೇಷನ್ಸ್, ನನಗೆ ಯಾವುದೇ ಹರ್ಟ್ ಆಗಬಾರ್ದು, ನಾನೊಂದು ಬೌಂಡ್ರೀಸ್ ಅನ್ನು ಹಾಕೊಂಡು ಕಾನ್ವರ್ಸೇಷನ್ಸ್ಗಳನ್ನ ಅಥವಾ ಕಮ್ಯುನಿಕೇಶನ್ಸ್ಗಳನ್ನ ನಾನು ಕಡಿಮೆ ಮಾಡಿದ್ರೆ ನೀನು ನನ್ನಿಂದ ದೂರ ಹೋಗ್ತೀಯ ಅಲ್ವಾ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ನನಗೆ ನನ್ನ ಪ್ರೀತಿಯ ಬಗ್ಗೆ, ನನ್ನ ಸಮಾಧಾನದ ಬಗ್ಗೆ ಮಾತ್ರವೇ ನನಗೆ ಗಮನವೇ ಹೊರತು ನನಗೆ ಬೇರೆ ವಿಚಾರಗಳ ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿಯ ಅಗತ್ಯ ಇಲ್ಲದೆ ಇರೋದ್ರಿಂದ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀನಿ. ನಿನ್ನ ಹತ್ರ ಮಾತಾಡೋದಾಗ್ಲಿ, ನಿನ್ನ ಹತ್ರ ಇನ್ಫಾರ್ಮೇಷನ್ಸ್ ಕಲೆಕ್ಟ್ ಮಾಡೋದಾಗ್ಲಿ, ನೀನು ನನ್ನ ಬೌಂಡ್ರೀಸ್ ಹಾಕೋದು ಅಥವಾ ನಾನು ನಿನಗೆ ಬೌಂಡ್ರೀಸನ್ನು ಹಾಕೋದಾಗ್ಲಿ, ಒಬ್ರಿಗೊಬ್ರಿಗೆ ಹರ್ಟ್ ಮಾಡ್ಕೊಳ್ಳೋದಾಗ್ಲಿ, ಇದ್ಯಾವುದೂ ಕೂಡ ನನಗಿಷ್ಟ ಇಲ್ಲ. ಸೊ ನನ್ನ ಲೈಫಿಗೆ ಬೇಕಾದಷ್ಟು ಆಪ್ಷನ್ಸ್ಗಳು ಇದೆ ಅಂದ ಮೇಲೆ ನಾನು ಯಾಕೆ ಒಂದೇ ಕಡೆ ಇರಬೇಕು? ನಾನು ಮೂವಿಂಗ್ ಆನ್ ಆಗ್ಬೋದಲ್ವಾ? ಇಲ್ಲಿ ನನಗೆ ಈ ರಿಲೇಷನ್ಶಿಪ್ಪಿನಲ್ಲಿ ಅಥವಾ ಈ ವ್ಯಕ್ತಿಯ ಬಳಿಯಲ್ಲಿ ನನಗೆ ಅಸಮಾಧಾನ ಇದೆ ಅನ್ನೋದಾದರೆ ಈ ವ್ಯಕ್ತಿಯ ಜೊತೆ ನಾನು ಇಡುವಂತಹ ಅವಶ್ಯಕತೆ ಇಲ್ಲ. ಸೊ ನಾನು ನಿಗ್ಲೆಕ್ಟ್ ಮಾಡಿ ಮೂವ್ ಆನ್ ಆಗೋದ್ರಿಂದ ನನ್ನ ಲೈಫಿನಲ್ಲಿ ಏನು ಆಪ್ಷನ್ಸ್ ಇದೆ ಅನ್ನೋದ್ರ ಬಗ್ಗೆ ಗಮನವನ್ನು ಕೊಡ್ಬೋದು. ಆಲ್ರೆಡಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ಎಂಟ್ರಿ ಆಗ್ತಾ ಇದ್ದಾಗ ನನಗೆ ಬೇರೊಂದು ರಿಲೇಷನ್ಶಿಪ್ಪಿನ ಕಡೆಗೆ ಹೆಚ್ಚು ಅಟ್ರಾಕ್ಷನ್ಸ್ ಆಗ್ತಾ ಇದ್ದೀನಿ. Because it's my passion, ಇದು ನನ್ನ ಪ್ಯಾಷನ್ ಆಗಿರುತ್ತೆ. ಸೊ ಯಾವುದೂ ಕೂಡ ನನಗೆ ಸಮಾಧಾನವನ್ನ ಕೊಡೋದಿಲ್ವೋ ನಾನು ಅಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ, ಅದು ನನ್ನ ಬಳಿ ಇರೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಸೊ ನಾನು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ತೀನಿ, ಅಥವಾ ನಿರ್ಲಕ್ಷ್ಯ ಮಾಡೋದಕ್ಕೆ ಶುರು ಮಾಡ್ತೀನಿ, ಅಥವಾ ಇಗ್ನೋರ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಯಾವಾಗ ನಾನು ಇಗ್ನೋರ್ ಮಾಡೋದಕ್ಕೆ ಶುರು ಮಾಡ್ತೀನೋ ಆಗ ನನ್ನಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನು ನೀನೇ ಮಾಡಬೇಕಿತ್ತು. ಸೊ ಅದನ್ನು ಮಾಡ್ತಾ ಇಲ್ಲ. ಸೊ ಅದಕ್ಕೆ ನಾನು ನಿನಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ನಾನು ನಿನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಈ ಒಂದು ಕಾರಣಗಳೇ ನಿನ್ನ ನಿರ್ಲಕ್ಷ್ಯಕ್ಕೆ ಮೂಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ಒಂದು ಚೆಕ್. ಬಾಯ್.